ನೂರಕ್ಕ ಸರ್ ಇವತ್ತು ನಾನು ಇಂಡಿಪೆಂಡೆಂಟ್ ನಿಲ್ಲಕ್ಕೆ ನಿಮ್ಗಾಗಲೂ ಹೇಳಿದೆ ಇಂಡಿಪೆಂಡೆಂಟ್ ನಿಲ್ಲಕ್ಕೆ ಮೈನ್ ಕಾರಣವೇ ಅದು ಇದು ಅದರದ್ದೇ ಪ್ರತಿಫಲ ಇವತ್ತು ಎಲ್ಲಿಂದ ಇಲ್ಲಿಂದೇ ಪ್ರಾರಂಭ ಆಗಿದೆ ಟ್ರಾಫಿಕ್ ಜಂಕ್ಷನ್ ನನ್ನ ಯೋಜನೆ ಅಂತ ಹೇಳುವ ಕಾರಣಕ್ಕೋಸ್ಕರ ಏಕ ವ್ಯಕ್ತಿ ಅವರನ್ನು ನಿಲ್ಲಿಸಿದ್ದದು ನಾನಾಗ ಅವ್ರನ್ನ ಗೆಲ್ಲಿಸಿದವ ಐಗೆ ಹೋಗಿ ಆ ವೆಂಡರನ್ನು ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿದ್ದೇನೆ ಇದೇ ಶಾಸಕರಿಗೆ ಅಲ್ಲ ಹೇಳಿ ನಾಳೆ ನೀವು ಕೇಳಿ ಪ್ರಶ್ನೆ ನಾನು ಹೋಗಿ ಐ ಬಿ ಎಲ್ಲಿ ಅದೇ ವೆಂಡರನ್ನು ಕರ್ಕೊಂಡೋಗಿ ನೋಡಿ ಅಲ್ಲ ಅದು ಅರವತ್ತು ಸೆಕೆಂಡ್ ಆಗ್ತದೆ ಅಂತ ಹೇಳಿದ್ರು ಕಮ್ಮಿ ಮಾಡಿ ಮೂವತ್ತು ಸೆಕೆಂಡ್ ಮಾಡಿ ಮತ್ತು ಇಂಟರ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ ಆದಮೇಲೆ ಇದಾದ ಕೂಡಲೇ ಹೋಗ್ತದೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ ಹೀಗೆ ನಮಗೇನು ದುಡ್ಡಿಲ್ಲ ಎಲ್ಲ ಹೇಳಿದ್ದೇನೆ ಆಮೇಲೂ ಆಯಿತು ಅಂತ ಆಗ ಹೇಳಿ ಆಮೇಲೆ ಮತ್ತೆ ಅವನಿಗೆ ಜೋರು ಮಾಡಿ ನಿಲ್ಲಿಸಿದರು ಅದು ನನಗೆ ಗೊತ್ತಿಲ್ಲ ಅದು ಅವ್ರ ಹತ್ರ ಕೇಳಬೇಕು ಅಂತೂ ನೋಡಿ ಯಾರದೇ ಒಬ್ಬ ಕೃತಜ್ಞತೆ ಇರುವಂಥ ವ್ಯಕ್ತಿ ಕೃತಜ್ಞತೆ ಇರುವಂಥ ವ್ಯಕ್ತಿ ಈ ರೀತಿ ಮಾಡಲ್ಲ ಬದಿಯ ಕ್ಷೇತ್ರದಲ್ಲಿ ಸುರೇಶ್ ಶೆಟ್ಟರಿದ್ದಾರೆ ಅವರು ಲಾಲಾಜಿಯನ್ನು ಯಾವ ರೀತಿ ಗೌರವದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನೋಡಿ ಈಗ ಬೇಡ ಈಗ ನಾನು ಇಂಡಿಪೆಂಡೆಂಟ್ ಆಗಿದೆ ನನ್ನನ್ನು ಈಗ ಬೇಡ ಅವರು ನನಗೆ ನನಗೆ ವಿರೋಧ ಮಾಡಿ ನಾನು ಪಾರ್ಟಿಯಲ್ಲಿರುವವರೆಗೆ ಮೊನ್ನೆ ಸ್ಪರ್ಧೆ ಮಾಡುವವರೆಗೂ ಹೇಗೆ ನನ್ನನ್ನು ನಡ್ಕೊಂಡಿದ್ದಾರೆ ನಿಮಗೆಲ್ಲರೂ ಗೊತ್ತಿದೆ ನನ್ನ ಫೋಟೋ ತೆಗೆಸಿದ್ರು ನಮಗೆ ಯಾವುದೇ ನಾನು ಕಾ ಕಾರ್ಯಕ್ರಮಗಳಿಗೆ ನಮ್ಮನ್ನು ದೂರ ಇಟ್ಟರು ಮತ್ತು ವೈಯಕ್ತಿಕವಾಗಿ ನನ್ನ ಬಿಸ್ನೆಸ್ಗಳಿಗೆ ತೊಂದರೆ ಮಾಡುವಂಥವ್ರು ಈ ರೀತಿಯ ಇದಾಗಿದೆ ಅದು ಒಬ್ಬ ಸಾಮಾನ್ಯ ಮನುಷ್ಯ ಈಗ ನನ್ನ ಅವರ ಬೆಳವಣಿಗೆಯಲ್ಲಿ ನನ್ನ ಪಾತ್ರ ಏನು ಅಂತ ಹೇಳುವಂಥದ್ದು ಉಡುಪಿ ಜನತೆ ಗೊತ್ತಿದೆ ಅವರನ್ನು ನಾಮಿನೇಟ್ ಅವರು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ನಾನು ಎಮ್ ಎಲ್ ಎ ನಿಂತಾಗ ಸುಧಾಕರ್ ಶೆಟ್ಟರ ಬೆಂಬಲಕರಾಗಿ ಹೋದವರು ಬೆತ್ತಲೆ ಪ್ರಕರಣ ಆದಾಗ ನಾನು ಬೆಂಬಲ ಕೊಟ್ಟು ಅವರು ಒಬ್ಬ ಹಿಂದುತ್ವಕ್ಕೋಸ್ಕರ ಅಂತ ಹೇಳ್ಕೊಂಡು ಗಟ್ಟಿ ಮಾಡಿಕೊಂಡು ಪಾರ್ಟಿಗೆ ತೆಗೆದುಕೊಂಡು ಬಂದು ನಾಮಿನೇಟ್ ಕೌನ್ಸಿಲರ್ ಮಾಡಿ ಎರಡು ಬಾರಿ ನಗರಸಭಾ ಸದಸ್ಯನಾಗಿ ಎಮ್ ಎಲ್ ಎ ಅಲ್ವಾ ಸಾಧಾರಣ ಈಗ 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 ನೆಕ್ಸ್ಟ್ ಅವ್ರು ಎಮ್ ಎಲ್ ಎ ಬಂದ ಅವರು ಯಾರಿಗೆ ಹೇಳ್ತಾರೆ ಅವ್ರು ಎಮ್ ಎಲ್ ಹಾಗೆ ನಾನು ಶಾಸಕನಾಗಿದ್ದಾಗ ಎರಡು ಬಾರಿ ಇವತ್ತು ಫೆಡರೇಷನ್ನ ಅಧ್ಯಕ್ಷರಿದ್ದಾರಲ್ಲ ಅವರು ಅವರು ಇಲೆಕ್ಟೆಡ್ ಅಲ್ಲ ಫಸ್ಟ್ ಫಸ್ಟ್ ನಾಮಿನೇಟ್ ಮಾಡಿ ಅವರನ್ನು ಅಧ್ಯಕ್ಷ ಮಾಡಿದ್ದು ನಾನು ಕೇಳಿ ನಾಳೆ ಹೌದಲ್ವಂತ ಎರಡು ಸಾವಿರದ ಎಂಟರ ಇಸ್ವಿಯಲ್ಲಿ ಬಹುಮತ ಬಂತು ಬಿ ಜೆ ಪಿಗೆ ಆಗ ನನ್ನ ಹತ್ರ ಅವರು ಬಂದರು ನಾಮಿನೇಟ್ ಆದರೆ ಇದರಲ್ಲಿ ಅಧ್ಯಕ್ಷರಾಗಲಿಕ್ಕಾಗ್ತದೆ ಅಂತ ಅದೇ ದಿವಸ ನಾನು ಬೆಂಗಳೂರಿಗೆ ಹೋಗಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದು ಯಾವುದಾದ್ರೂ ನಾಮಿನೇಷನ್ ಆಗಲಿ ಹದಿನೈದು ದಿವಸ ಬೇಕು ಸಂಜೆ ಒಳಗೆ ನಾಮಿನೇಟ್ ಮಾಡ್ಕೊಂಡು ಬಂದು ಮರು ದಿವಸ ಅವರನ್ನು ಅಧ್ಯಕ್ಷ ಮಾಡಿ ನೀವು ಯೋಚನೆ ಮಾಡಲ್ಲ ನೀವೆಲ್ಲ ಪತ್ರಕರ್ತರು ನನಗೆ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲದೇ ಇರ್ತಿದ್ರೆ ಒಂದು ದೊಡ್ಡ ಕಾಲೇಜಿನ ದೊಡ್ಡ ಕಾಲೇಜ್ ಮಹಿಳಾ ಪದೀಪರ ಕಾಲೇಜಲ್ಲಿ ಅವರನ್ನು ಅಧ್ಯಕ್ಷ ಮಾಡ್ತಿದ್ದ ಉಪಾಧ್ಯಕ್ಷ ಮಾಡ್ತಿದ್ದೆ ನಾನು ಯಾರೋ ಮಾಡ್ತಿದ್ದೆ ಅಲ್ಲ ನಮಗೆ ನಮಗೆ ಹೊಂದಾಣಿಕೆ ಇಲ್ಲದಿದ್ದವರಾಗ್ತದೆ ಅಂದರೆ ನಾನು ಅಷ್ಟು ಪ್ರೀತಿಯಲ್ಲಿ ಅವರನ್ನು ಬೆಳೆಸ್ತಾ ಇದ್ದೆ ನನ್ನ ದೇವಸ್ಥಾನದ ಇಪ್ಪತ್ತನೇ ಸೇಲಿ ನಾವು ಬ್ರಹ್ಮಕಲಶ ಮಾಡುವಾಗ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷ ಮಾಡಿದ್ದೇನೆ ಯಾಕೆ ಮಾಡ್ತಾರೆ ಒಬ್ಬರನ್ನು ವಿಶ್ವಾಸಿದ್ದವ್ರನ್ನು ಮಾತ್ರ ಮಾಡೋದಲ್ಲ ಚುನಾವಣೆಯಲ್ಲಿ ನಾನು ಗೊತ್ತಾಗಿಲ್ಲ ನನ್ನ ಗಾಡಿಯಲ್ಲಿ ಹಿಂದೆ ಕೂತ್ಕೊಳ್ಸಿಟ್ಟು ನಲವತ್ತು ದಿವಸ ನಾನು ಕೆಲಸ ಮಾಡಿದ್ದೇನೆ ಆಮೇಲೆ ಏನೇನು ಮಾಡಿದ್ರು ಅಂತ ನಿಮ್ಗೆ ಗೊತ್ತಿದೆ ಇವತ್ತು ನಾನು ಬಿ ಜೆ ಪಿ ಬಿಟ್ಟು ಪಕ್ಷೇತರ ಆಗಲಿಕ್ಕೆ ನನಗೆ ಮಾನಸಿಕವಾಗಿ ದೊಡ್ಡ ಇದೆ ನನಗೆ ಆಘಾತ ಅದು ಅದೇ ಅಂದರೆ ಆ ರೀತಿಯ ನಮ್ಮ ವ್ಯವಸ್ಥೆಗಳನ್ನು ಹಾಳು ಮಾಡಿದ್ದು ಅದು ಅದು ಬೇಸರ ಇದೆ ನನಗೆ ನೀವು ನೀವು ಕೇಳಿದ್ದಕ್ಕೆ ಕೇಳಿ ನಾನು ಅದಕ್ಕೋಸ್ಕರ ಪತ್ರಿಕಾಗೋಷ್ಠಿಯಲ್ಲ ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇರೋದು ನನಗೆ ಮನಸ್ಸಿಗೆ ಭಾಳ ಬೇಸರ ಇದೆ ಅದು ಉಡುಪಿಯಲ್ಲಿ ನಾನೊಬ್ಬ ಮೂರು ಬಾರಿ ಶಾಸಕನಾಗಿದ್ದವನು ನನ್ನನ್ನು ಯಾವ ರೀತಿ ಇವತ್ತು ನೋಡ್ಕೊಳ್ತಾ ಇದ್ದಾರೆ ಬಿ ಜೆ ಪಿ ಆಗಲಿ ಬಿ ಜೆ ಪಿಯಲ್ಲಿ ಈಗ ಅವರೊಬ್ಬರೇ ಅಲ್ಲಲ್ಲ ಬೇರೆ ಪಾರ್ಟಿಯ ನನ್ನೊಟ್ಟಿಗೆ ಕೆಲಸ ಮಾಡಿದಂಥ ಲೀಡರ್ಸ್ ಇದ್ದಾರಲ್ಲ ಅವರೂ ಯೋಚನೆ ಮಾಡಬೇಕಿತ್ತಲ್ಲ ಈ ಈ ಬಿ ಜೆ ಪಿಯ ಅಭಿವೃದ್ಧಿ ಬಿ ಬಿ ಜೆ ಪಿಯ ಬೆಳವಣಿಗೆಯಲ್ಲಿ ರಘುಪತಿ ಭಟ್ರ ಅಲ್ಲ ಬಿ ನನ್ನ ಬೆಳವಣಿಗೆಯಲ್ಲಿ ಬಿ ಜೆ ಪಿಯ ಪಾತ್ರ ಇದೆ ನಾನು ಅದಕ್ಕೋಸ್ಕರ ಇವತ್ತು ಬಿ ಜೆ ಇದೆ ಬಿ ಜೆ ಪಿಯ ತತ್ವದಲ್ಲಿದ್ದೇನೆ ಬಿ ಜೆ ಪಿ ಪಕ್ಷದಲ್ಲಿಲ್ದರೂ ಬಿ ಜೆ ಪಿಯ ತತ್ವದಲ್ಲಿದ್ದೇನೆ ನನ್ನ ನನ್ನ ಬೆಳವಣಿಗೆಯಲ್ಲಿ ಬಿ ಜೆ ಪಿಯ ಪಾತ್ರ ಇದೆ ಹಾಗೆ ಬಿ ಜೆ ಪಿಯ ಬೆಳವಣಿಗೆಯಲ್ಲಿ ನಂದು ಒಂದಷ್ಟು ಅಳಿಯ ಸೇವೆ ಇದೆ ಅಲ್ಲ ಆ ಕಾಲದಲ್ಲಿ ನೈಂಟಿ ನೈನಿಂದ ಟ್ವೆಂಟಿ ತ್ರೀವರೆಗೆ ಅದನ್ನು ಯಾವ ರೀತಿ ಇವತ್ತು ಬಿ ಜೆ ಪಿ ಅದು ರಾಜ್ಯದ ಬಿ ಜೆ ಪಿ ಆಗಿರ್ಬೋದು ಕೇಂದ್ರದ ಬಿ ಜೆ ಪಿ ಆಗಿರ್ಬೋದು ಉಡುಪಿಯ ಬಿ ಜೆ ಪಿ ಆಗಿರ್ಬೋದು ಇಲ್ಲಿ ಇವರೆಲ್ಲರೂ ನಮ್ಮ ಜೊತೆ ಕೆಲಸ ಮಾಡಿದಂಥವರಲ್ಲ ಯಾರಾದರೂ ಇವತ್ತು ಯೋಚನೆ ಮಾಡಿದ್ದಾರೆ ಹಾಂ ಎಲ್ಲರೂ ಅಲ್ಲಲ್ಲ ಉಳಿದವರು ಅಂದರೆ ಈಗ ಗುರುಮೇಶ್ ಸುರೇಶ್ ಶೆಟ್ಟರು ಅಲ್ಲ ಒಂದು ನಾನು ಎಕ್ಸಾಂಪಲ್ ಆಚೆಯಲ್ಲಿ ಕೊಡುಗೆ ಕೊಡುಗೆಯವರು ಶ್ರೀನಿವಾಸ್ ಶೆಟ್ಟನೇ ಯಾವ ರೀತಿ ಗೌರವದಿಂದ ನೋಡ್ಕೊಳ್ತಾ ಇದ್ದಾರೆ ಗುರುಮೇಶ್ ಸುರೇಶ್ ಶೆಟ್ಟರು ಪ್ರತಿಯೊಂದು ಶಿಲಾನ್ಯಾಸ ಉದ್ಘಾಟನೆ ಆಗಬೇಕಾದ್ರೆ ಲಾಲಾಜಿಯನ್ನು ಕರೆದು ಮಾಡ್ತಾರೆ ಅಷ್ಟು ಬೇಡ ನಮಗೆ ಸಿಂಪಲ್ ನಮ್ಮ ನೀವು ಯಾರ ಥರ ಕೋಳ್ಕೋಂದರೆ ನಮ್ಮ ಬಗ್ಗೆ ಯಾವ ರೀತಿ ಅವಹೇಳನ ಶಬ್ದದಲ್ಲಿ ಮಾತಾಡ್ತಾರೆ ಅಂತ ಹೇಳುವಂಥದ್ದು ಕೇಳ್ಕೊಳ್ಳಿ ನೀವು ಅಂದರೆ ಅದಲ್ಲ ಅಂದರೆ ಒಬ್ಬ ಸಜ್ಜನ ಎಮ್ ಎಲ್ ಎಗಳ ಪಾತ್ರ ಅದಲ್ಲ ಆ ರೀತಿ ಆ ರೀತಿ ನಮಗೆ ಬೇಸರ ಇದೆ ಯಾಕಂದರೆ ನಾವು ಅವರ ಅವರ ಬೆ ಅವರ ವೈಯಕ್ತಿಕ ಬೆಳವಣಿಗೆಯಲ್ಲೂ ನನ್ನದು ಕೊಡುಗೆ ಇದೆ ಇದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ ಏನೇನು ಮಾಡಿದೆ ಅಂತ ಅದರ ಮೇಲೆ ಇಷ್ಟು ಕೃತಜ್ಞರು ಯಾರು ಆಗಬಾರ್ದು ಮನುಷ್ಯರಾದಂಥವರು ಕೃತಜ್ಞತೆ ಅಂತ ಹೇಳುವಂಥದ್ದು ಏನೂ ಇಲ್ಲದ ಸ್ವಲ್ಪ ಆದರೂ ಯಾರಿಗಾದರೂ ಇರಬೇಕು ಯಾವ ರೀತಿ ನಾವು ಮಹಾಲಕ್ಷ್ಮಿ ಕೋಪರೇಟಿವ್ದು ಇಶ್ಯೂ ಮಾಡಿದ್ದು ಜನರಿಗೆ ಸಮಸ್ಯೆಗೋಸ್ಕರ ಇಲ್ಲಿ ನನ್ನ ನಿಲುವನ್ನು ನೀವು ನೋಡಿದ್ದೀರಿ ನೀವು ಬಂದಿದ್ದೀರಿ ಪ್ರಮಾಣ ಅಂತ ಬಂದಾಗ ನಾನು ಆಗಲೇ ಹೇಳಿದೆ ಇನ್ನು ನಾನು ಮಾತಾಡೋದಿಲ್ಲ ಪತ್ರಿಕೆಯಲ್ಲಿ ಮಾತಾಡಲ್ಲ ಏನಿದ್ದರೂ ಯಾರೆಲ್ಲ ಅವರು ಬರವಾಗಿ ಬಂದಿದ್ದಾರೆ ಅವರು ಅವರಿಗೆ ನ್ಯಾಯ ಕೊಡಲಿ ಅದರ ಮೇಲೆ ನಾನು ಒಂದು ನಾನೊಂದು ಪತ್ರಿಕಾಗೋಷ್ಠಿಯಾದಲ್ಲಿ ಮಾತಾಡಲಿಲ್ಲ ಆನಂತರ ಪ್ರಮಾಣ ಮಾಡೋದಿಲ್ಲ ಇದು ಮಾಡೋದಿಲ್ಲ ಅಂತ ಬಂದಂಥವ್ರು ಪತ್ರಿಕಾಗೋಷ್ಠಿಯಲ್ಲಿ ಯಾವ ರೀತಿ ಮಾಡಿದ್ರು ನಿಮ್ಮ ನಿಮ್ಮೆದು ನಾನು ಪತ್ರಿಕಾಗೋಷ್ಠಿಯಲ್ಲಿ ಯಾವ ನೋಡಿದ್ದೇನಲ್ಲ ಏನೇನು ಯಾವ ಯಾವ ರೀತಿಯ ಬಾಡಿ ಲ್ಯಾಂಗ್ವೇಜ್ ಇತ್ತು ಯಾವ ರೀತಿಯ ಯಾವ ಯಾವ ನಮ್ಮ ವೈಯಕ್ತಿಕ ವಿಷಯಗಳು ನಮ್ಮ ವೈಯಕ್ತಿಕ ಸೊಸೈಟಿಗಳನ್ನು ಅಸೆಂಬ್ಲಿಯಲ್ಲಿ ರೇಸ್ ಮಾಡಿದರು ಮೊನ್ನೆ ಪರಿವಾರ ಕೇಟ್ಕೋಬೇಕು ಸರಿ ಇದ್ದಂಥ ಒಂದು ಸೊಸೈಟಿ ಈ ರೀತಿ ಅಂದರೆ ಒಂಥರ ಈ ಉಡುಪಿಯ ರಾಜಕಾರಣದಲ್ಲಿ ಇಂಥ ರಾಜಕಾರಣ ಇಷ್ಟುವರೆಗೆ ಇರಲಿಲ್ಲ ಈಗ ನಾನು ತುಂಬ ಸಭಾಪತಿಯವರನ್ನು ಫೇಸ್ ಮಾಡ್ಕೊಂಡು ಬಂದಿದ್ದೇನೆ ಪ್ರಮೋದ್ ಮಧೋರಾಜನ್ನು ಫೇಸ್ ಮಾಡ್ಕೊಂಡು ಬಂದಿದ್ದೇನೆ ಹಿಂದೆ ಎಲ್ಲ ಬೇರೆ ಬೇರೆ ರಾಜಕಾರಣಿಗಳು ಇಲ್ಲಿ ನಡ್ಕೊಂಬ ಆದರೆ ಇದು ಈ ರೀತಿಯ ಒಂದು ವೆಂಜನ್ಸ್ ಪೊಲಿಟಿಕ್ಸ್ ಉಡುಪಿಗೆ ಇದು ಒಳ್ಳೆಯದಲ್ಲ ಶೋಭೆ ಅಲ್ಲ ಯಾರಿಗೇ ಆಗಲಿ ಹಳೇ ಬಿ ಜೆ ಪಿ ಬರ್ತದೆ ಸರ್ಕಾರ ಬರ್ತದೆ ಜನಪ್ರತಿನಿಧಿಗಳಾಗ್ತಾರೆ ಹೋಗ್ತಾರೆ ಅದು ಬೇರೆ ವಿಷಯ ಬಟ್ ಒಬ್ಬರು ಪಕ್ಷದಲ್ಲಿ ಕೆಲಸ ಮಾಡಿದಂಥವ್ರನ್ನ ಒಬ್ಬ ಮೂರು ಬಾರಿ ಶಾಸಕರಾದವರನ್ನ ನಡೆಸ್ಕೊಳ್ಳುವಂಥ ರೀತಿಗಳು ಇದು ಒಳ್ಳೆಯದಲ್ಲ ಉಡುಪಿಯ ಮಟ್ಟಿಗೆ ಅಂತೂ ಒಳ್ಳೇದಲ್ಲ ಹೌದು ಖಂಡಿತವಾಗಿಯೂ ಖಂಡಿತವಾಗಿಯೂ ಅದೇ ಕಾರಣ ನನಗೇನಿಲ್ಲ ಸರ್ ನಾನು ನೀವು ನೀವೆಲ್ಲರೂ ನೋಡಿದ್ದೆ ಅದಕ್ಕೇನು ಪ್ರೂಫ್ ಬೇಕಾಗಿಲ್ಲ ಎಮ್ ಎಲ್ ಎಲೆಕ್ಷನ್ನಲ್ಲಿ ನಾನು ಕೆ ಕೆಲಸ ಮಾಡಿದ್ದೇನೆ ಆಮೇಲೆ ನಮ್ಮದು ಏನೂ ಆಗಲಿಲ್ಲ ಇಂಥದ್ದೇ ಕೆಲಸಗಳು ಎಲ್ಲ ಬಂದದ್ದು ನನ್ನದು ಸ್ಮಾರ್ಟ್ ಸಿಟಿ ಇತ್ತು ಮೂರು ಇದೆ ಅದು ಅದು ವೈಯಕ್ತಿಕ ಕಾರಣ ಇದೇ ಕಾರಣ ನೀವೇನಲ್ಲಿ ಹೇಳಿದ್ರಲ್ಲ ಹಾಗೆಂಥದ್ದು ಕಿಕ್ ಬ್ಯಾಕ್ ಇದೆ ಇದೆಲ್ಲ ಅಪಪ್ರಚಾರನ ಮಾಡ್ಕೊಂಬ ಕಿಕ್ ಬ್ಯಾಕ್ ಯಾವುದರಲ್ಲಿ ಸಿಗ್ತದೆ ಯಾವುದ್ರಲ್ಲಿ ಸಿಗ್ಲಿಲ್ಲ ಅಂತ ಹೇಳುವಂಥ ನಾನು ಇದರಲ್ಲೆಲ್ಲ ಯಾರು ಕಿಕ್ ಕಿಕ್ಕ ಸಿಕ್ಕುವಂಥದ್ದು ಇದೆಲ್ಲ ಒಂದು ಯೋಜನೆಗಳು ಅಲ್ಲಲ್ಲ ಈ ರೀತಿಯ ಎಲ್ಲ ಸ್ವಭಾವಗಳಿಂದಲೇ ನಂದಿ ನನ್ನದು ವೈಯಕ್ತಿಕ ಮತ್ತು ನಾನು ನಿಮ್ಗೆ ಭಾಳ ಸ್ಪಷ್ಟ ಅನ್ನಲೂ ಹೇಳ್ತೀನಿ ಮಹಾಲಕ್ಷ್ಮಿ ಕೋಆಪ್ರೇಟಿವಲ್ಲಿ ನಾನು ಅವರು ವೈಯಕ್ತಿಕ ಹೆಸರನ್ನು ಹೇಳಿಲ್ಲ ಆಡಳಿತ ಮಂಡಳಿ ಹೇಳಿಲ್ಲ ಜನರಿಗೆ ಸಮಸ್ಯೆ ಆದದ್ದು ಒಬ್ಬ ಮೂರು ಬಾರಿ ಶಾಸಕನಾದವನು ಅದನ್ನು ಎತ್ತಲಿಕ್ಕಿಲ್ಲ ಅಂತ ಹೇಳಿದ್ರೆ ಇದು ಒಂಥರ ಪಾಳೆಗಾರಿಕೆ ಆದಾಗುತ್ತೆ ಅದಕ್ಕೆ ನಾನು ತಯಾರಿಲ್ಲ ಸು ದೇವರು ನಡೆಸಿ ನಾನು ಸಹ ಹೋರಾಟದಲ್ಲಿ ಸಂಘಟನಾತ್ಮಕವಾಗಿ ಹೋರಾಟಗಳಿಂದಲೇ ರಾಜಕೀಯದಲ್ಲಿ ಮೇಲೆ ಬಂದವನು ಯಾವುದೇ ಕುಟುಂಬದ ಇದರಿಂದ ನಾನು ಬಂದವನಲ್ಲ ನಾನು ಹೋರಾಟದಿಂದಲೇ ಬಂದವನು ಬಿ ಜೆ ಪಿಯಲ್ಲೇ ಹೋರಾಟ ಮಾಡಿಕೊಂಡು ಜನರ ಹೋರಾಟಗಳನ್ನು ಮಾಡಿಕೊಂಡೆ ಯುವ ಮೋರ್ಚಾ ಬಿ ಜೆ ಪಿ ಜಿಲ್ಲಾಧ್ಯಕ್ಷರು ಹಾಕ್ಕೊಂಡೇ ಬಂದಂಥವನು ಹಾಗಾಗಿ ಅದಕ್ಕೆಲ್ಲ ಹೆದರ್ಕೊಂಡು ಕೂತ್ಕೊಳ್ಳೋನಲ್ಲ ನಾನೇನೋ ನಾನು ಬೇಡ ಅಂತ ನನ್ನಷ್ಟಕ್ಕಿದ್ದೆ ಆದರೆ ನಿನ್ನೆ ನನಗೆ ಇಲ್ಲಿ ಈ ಪತ್ರಿಕಾಗೋಷ್ಠಿ ಕರಲಿಕ್ಕೆ ಕಾರಣ ಅಂದರೆ ನನಗೆ ಈ ಭಾಗದ ಜನ ನಿನಗೆ ನಾನು ತುಂಬ ಒಂಥರ ಆಕ್ರೋಶಭರಿತವಾಗಿ ಮಾತು ಏನು ಸರ್ ನಿಮ್ಮನ್ನು ಮೂರು ಸರ್ತಿ ನಾವು ಶಾಸಕರಾಗಿ ಮಾಡಿದ್ದೇವೆ ನೀವು ನಿಮ್ಮ ನಿಲುವು ನೀವು ನಮ್ಮ ಹತ್ರ ಹೇಳೋದಲ್ಲ ನೀವು ಅದನ್ನು ಹೇಳಬೇಕು ಅಂತ ಹೇಳಿದ ಮೇಲೆ ಹೌದು ನನಗೂ ಹೌದು ಕಾಣಿತು ನನ್ನ ನಿಲುವನ್ನು ಹೇಳಬೇಕು ಅಂತ ಅಂತ ಹೇಳಿದೆ ಸಿಗ್ನಲು ಸ್ಮಾರ್ಟ್ ಸಿಟಿ ಉಡುಪಿ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರು ನಿಮ್ಮ ಟ್ವೆಂಟಿ ತೌಸಂಡ್ ಇದು ಇದಿದೆಯಲ್ಲ ಯಾವುದು ನಮ್ಮ ಎಲ್ ಇ ಡಿಯನ್ನು ಬದಲಾವಣೆ ಮಾಡೋದು ಟೆಂಡರ್ ಮಾಡಿದ್ದೆವು ಅದು ಎಪ್ರೂವಲ್ಗಲ್ಲಿ ಹೋಗಿತ್ತು ಇನ್ನೂ ಏನಾಗಿದೆ ನನಗೂ ಗೊತ್ತಿಲ್ಲ ಡಿ ಇಡೀ ಎಲ್ ಇ ಡಿಗಳನ್ನು ಇಡೀ ಈ ಟ್ಯೂಬ್ಲೈಟ್ಸ್ಗಳನ್ನು ತೆಗೆದು ಒಂದು ನೋಡಿ ನನ್ನ ಎಲ್ಲ ಯೋಜನೆಗಳು ನೀವು ಅರ್ಥ ಮಾಡ್ಕೊಳ್ಳಿ ನಗರಸಭೆ ಮತ್ತು ಸರ್ಕಾರದ ಅನುದಾನಗಳಿಲ್ಲದೆ ಪಿ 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 ಮಾಡೆಲ್ಗಳಲ್ಲೇ ಮಾಡುವಂಥದ್ದು ಅದು ಒಂದು ಕಂಪೆನಿಯವರಿಗೆ ಟೆಂಡರ್ ಆಗಿತ್ತು ಅಲ್ಲಿ ಏನೋ ಎಪ್ರೂವಲ್ಲಿ ಸ್ವಲ್ಪ ಪೆಂಡಿಂಗ್ ಆಯಿತು ಮತ್ತು ಚುನಾವಣೆ ಬಂತು ನೆಕ್ಸ್ಟ್ ಮಾಡೋದು ಅದು ಅದು ಆಗಿದೆ ನಗರಸಭೆಯ ಕಟ್ಟಡಗಳದ್ದು ಹಾಗೆ ನಿಂತಿದೆ ಮೆಡಿಕಲ್ ಕಾಲೇಜಿದ್ದು ಯೋಜನೆಗಳು ಹಾಗೆ ನಿಂತಿದೆ ಡಿಸ್ಟಿಕ್ ಹಾಸ್ಪಿಟಲ್ಲು ನೂರೈವತ್ತು ಕೋಟಿ ಸ್ಯಾಂಕ್ಷನ್ ಆಗಿ ಫೈನಲ್ ಆಗಿದೆ ಅದಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಆದ ಕೂಡಲೇ ಇದಾಗ್ಬೋದಿತ್ತು ಯಾವುದು ಸಿಬ್ಬಂದಿ ನೇಮಕ ಇನ್ನೂರೈವತ್ತು ಬೆಡ್ ಇದ್ದು ಆಗಬೇಕಿತ್ತು ನನ್ನ ಸ್ಲಮ್ ಬೋರ್ಡಿಂದ ನಾನೇನು ಮನೆಯನ್ನು ನಾಲ್ನೂರ ಅರವತ್ತು ಮನೆ ಮಾಡಿದೆ ಇನ್ನೂರ ನಲವತ್ತು ಕಂಪ್ಲೀಟ್ ಮಾಡಿ ಕೊಟ್ಟಿದೆ ಇನ್ನೂ ನೂರ ಇಪ್ಪತ್ತು ಅರ್ಧದಲ್ಲಿ ನಿಂತಿದೆ ಕೆಲಸ ಇನ್ನೂ ನೂರಕ್ಕೆ ಸೆಲೆಕ್ಷನ್ ಆಗಲಿಲ್ಲ ಅಲ್ಲಿ ಅಲ್ಲಿ ಹೋದಾಗಲೂ ಹಾಗೆ ಅದು ಯೋಜನೆ ಸರಿಯಿಲ್ಲ ಅದು ಜಾಗ ಸರಿಯಲ್ಲ ರಸ್ತೆ ಈ ಥರದ ನಿಲುವುಗಳು ಜನರ ಇದರಿಂದ ಎಫೆಕ್ಟ್ ಯಾರು ನನಗೇನಿದೆ ನಾನು ದೇವರು ನಡೆಸಿ ಮೂರು ಸರ್ಮಿ ಶಾಸಕನಾಗಿದ್ದೇನೆ ನನಗೆ ಇವತ್ತಿಗೂ ಎಲ್ಲಿ ಹೋದರೂ ಗೌರವ ಇದೆ ಶಾಸಕ ಜನರು ಗೌರವ ಕೊಡ್ತಾರೆ ಎರಡನೇದು ನನ್ನ ನನ್ನ ಬಿಸ್ನೆಸ್ ಇದೆ ನಾನು ನನಗೆ ಯಾವುದೋ ಒಂದು ಸಾಮಾಜಿಕ ವೇದಿಕೆಗಳು ಸಿಗ್ತದೆ ಅಯೋಧ್ಯೆಯಲ್ಲಿ ಹೋದೆ ಮೂವತ್ತಾರು ದಿವಸ ಪರ್ಯಾಯದಲ್ಲಿ ಕಾರ್ಯಾಧ್ಯಕ್ಷ ಈಗ ಮಾರಿಗುಡಿಯಲ್ಲಿ ನಾನು ಏನಾದರೂ ನಾನು ಯಾವ್ದಾದ್ರು ಹುಡ್ಕೊಂಡು ನನ್ನ ನನ್ನ ಇದಕ್ಕೆ ನಾನು ಮಾಡ್ಕೊಳ್ತೇನೆ ಆದರೆ ಎಫೆಕ್ಟ್ ಯಾರಿಗಾಯಿತು ಉಡುಪಿಯ ಅಭಿವೃದ್ಧಿಗೆ ಆಯಿತು ಅದೇ ವಿಶ್ವಾಸ ಇಟ್ಕೊಂಡು ನಮ್ಮನ್ನು ಅವರು ನೋಡಿ ನಾನು ಟೂ ತೌಸಂಡ್ ಫೋರಲ್ಲಿ ಎಮ್ ಎಲ್ ಎ ಆದಾಗ ವಿ ಎಸ್ ಆಚಾರು ಎಮ್ ಎಲ್ ಸಿ ಯಾವಾಗಲೂ ಎಮ್ ಎಲ್ ಎ ಎಮ್ ಎಲ್ ಸಿಗಳಿಗೆ ಜಟಾಪಟಿ ಇರ್ತದೆ ಎಮ್ ಎಲ್ ಎಗಳಿಗೆ ಮಿನಿಸ್ಟ್ರಿಗಳಿಗೆ ಇರ್ತದೆ ಆದರೆ ವಿ ಎಸ್ ಆಚ ಆರ್ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹನ್ನೆರಡರವರೆಗೂ ಒಂದು ದಿವಸ ಒಂದು ಡಿಫ್ರೆನ್ಸ್ ಬೇಕು ನಾವು ಕೂತ್ಕೊಂಡು ಮಾತಾಡ್ಕೊಳ್ತಾ ಇತ್ತು ಅಂದರೆ ಒಂದು ಅಭಿವೃದ್ಧಿ ಉಡುಪಿಯಲ್ಲಿ ಯಾಕಾಯಿತು ಕೇಳಿದ್ರೆ ವಿ ಎಸ್ ಆಚರ್ ಹೇಳಿದ್ದಾರೆ ನೀವೆಲ್ಲ ಇದ್ದರೆ ಆಗ ಡಿ ಸಿ ಆಫೀಸ್ ಉದ್ಘಾಟನೆಯಲ್ಲಿ ಹೇಳಿದ್ದಾರೆ ನಾನು ಕೃಷ್ಣನಾಗಿದ್ದೆ ರಘುಪತಿ ಭಟ್ರು ಅರ್ಜುನಾಗಿ ಮಾಡಿದ್ದಾರೆ ಅಂದರೆ ನಾವು ಅಷ್ಟು ಕಾಮಿನ ಅಂದರೆ ಅವರಿಗೆ ಹಿರಿಯರಿಗೆ ಗೌರವ ಕೊಟ್ಟಿಕೊಂಡು ಅವರ ಮಾತಿಗೆ ಬೇರೆ ಅವರ ಅವರ ಮಾರ್ಗದರ್ಶನದಲ್ಲಿ ಬೆಳೆದವನು ಹಾಗಾಗಿ ನನಗೆ ಇವತ್ತೇನೋ ಒಂದು ಡೆವಲಪ್ಮ್ ಬಗ್ಗೆ ಒಂದಷ್ಟು ಚಿಂತನೆಗಳಿದೆ ಯೋಜನೆ ಇದೆ ಅವರು ಅವರು ದೂರದೃಷ್ಟಿ ಇದ್ದಂತು ಸರ್ ಸಭಾಪತಿ ಮಂದ ನಾವು ರಾಜಕೀಯವಾಗಿ ಜಗಳ ಮಾಡ್ಕೊಳ್ತಾ ಇತ್ತು ವೈಯಕ್ತಿಕವಾಗಿ ಯಾವತ್ತೂ ಬರಲಿಲ್ಲ ವೈಯಕ್ತಿಕವಾದಂಥ ಬಿಸ್ನೆಸ್ಗಳಿಗೆ ತೊಂದರೆ ಮಾಡುವಂಥದ್ದು ವೈಯಕ್ತಿಕವಾದ ನಿಂದನೆಗಳನ್ನು ಮಾಡುವಂಥದ್ದು ಇದು ಸಭಾಪತಿ ಆಗಲಿಲ್ಲ ಪ್ರಮೋದ್ ಹಿಂದೂ ಆಗಲಿಲ್ಲ ಅಲ್ಲ ನಾನು ಅವರಿಗೆ ಮಾಡಲಿಲ್ಲ ನಾನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇಷ್ಟ ಸಮಯ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ ವೈಯಕ್ತಿಕವಾಗಿ ಕೇಳಿ ರಘುಪತಿ ಭಟ್ರು ಮೂರು ಬಾರಿ ಶಾಸಕರಾಗಿದ್ದಾಗ ಪವರ್ಫುಲ್ ಇದ್ದೆ ನಾನು ಮುಖ್ಯಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು ಗೃಹಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು ಎಲ್ಲವೂ ನಮ್ಮ ಕೈಯಲ್ಲಿ ಆಡಳಿತ ಇತ್ತು ನಮ್ಮ ನಮ್ಮ ಇದರಲ್ಲಿ ನಾವು ಯಾವುದೇ ಕಾಂಗ್ರೆಸ್ನವರಿಗೂ ತೊಂದರೆ ಮಾಡಲಿಲ್ಲ ಯಾಕಂದರೆ ಅದು ಒಳ್ಳೆಯದಲ್ಲ ಶಾಶ್ವತ ಅಲ್ಲ ಅಧಿಕಾರ ನಮ್ಗೆ ಆಗಲೂ ಗೊತ್ತಿತ್ತು ಯಾವತ್ತೂ ನಾವು ಮಾದಿಯಾಗುವವರು ನೆಮ್ಮದಿಲಿರಬೇಕು ಅಂತ ಸೊ ಹಾಗಾಗಿ ಅದು ಒಂದು ಮನಸ್ಸಿಗೆ ಬೇಜಾರು ಬಿಟ್ಟರೆ ಮತ್ತೆ ನಾನೇನು ಇದರಲ್ಲಿಲ್ಲ ರಾಜಕೀಯದಲ್ಲಿ ಯಾರೂ ಶಾಶ್ವತ ಅಲ್ಲ